ಪ್ರದರ್ಶಿಸಿದೆ. ಇನ್ನು ಎರಡೇ ವಿದ್ಯಾರ್ಥಿಗಳ ಕಾರ್ಯಕ್ರಮ ಬಾಕಿ ಉಳಿದಿದೆ. ಅದಕ್ಕಿಂತ ಮುಂಚಿತವಾಗಿ ಈ ಮದ್ರಸದ ಹಳೆ ವಿದ್ಯಾರ್ಥಿ, ಪ್ರತಿಭಾನ್ವಿತ ವಿದ್ಯಾರ್ಥಿ ಕೆಐಸಿ ಇದರ ಪ್ರಸ್ತುತ ಮೊಹಮ್ಮದ್ ಮಿದ್ಲಾಜ್ ಇವರಿಂದ ಒಂದು ಭಾಷಣ. ಭಾಷಣ.
السلام عليكم ورحمة الله تعالى وبركاته. بسم الله والحمد لله والصلاة والسلام على رسول الله وعلى آله وصحبه أجمعين أما بعد. ವೇದಿಕೆಯಲ್ಲಿರುವ ಗಣ್ಯರೇ, ಗುರು ಹಿರಿಯರೇ, ಸಹ ಬಾಂಧವರೇ, ನನ್ನ ಮಾತನ್ನು ನಿರೀಕ್ಷಿಸುತ್ತಿರುವಂತಹ ಪ್ರೀತಿಯ ಮಿತ್ರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನವನ್ನು ಕೊಂಡಾಡುತ್ತಿರುವಂತಹ ವೇದಿಕೆಯಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನದ ಕುರಿತು ಒಂದೆರಡು ಮಾತನಾಡಲು ಸರ್ವಶಕ್ತನಾದ ಅಲ್ಲಾಹನಿಗೆ ಸರ್ವಸ್ತುತಿಯನ್ನು ಅರ್ಪಿಸುತ್ತಾ, ಪ್ರೀತಿಯ ಸಹೋದರರೇ, ಈ ಜಗತ್ತಿನ ಸೃಷ್ಟಿಕರ್ತನು ಮಾನವನನ್ನು ಸೃಷ್ಟಿಸಿ ಈ ಭೂಮಿಯ ಮೇಲೆ ಜೀವಿಸಲು ಕಲ್ಪಿಸಿದನು. ಈ ಭೂಮಿಯ ಮೇಲೆ ಕ್ಷೋಭೆ ಹರಡದೆ ಶಾಂತಿ ನೆಲೆಸಲು ಇರುವ ಕಾರಣ ಮಾನವ ಜೀವನದ ವಾಸ್ತವ ತಿಳಿಸಲು, ಮಾನವನ ಸರಿಯಾದ ಮಾನವನ ಸರಿಯಾದ ಮಾರ್ಗದರ್ಶನಕ್ಕಾಗಿ ಆಯಾ ಕಾಲಘಟ್ಟದಲ್ಲಿ ಆಯಾ ಸಮುದಾಯಕ್ಕನುಗುಣವಾಗಿ ಪ್ರವಾದಿಗಳನ್ನು ನಿಯಮಿಸುತ್ತಾ ಬಂದನು. ಹೀಗೆ ಕಳುಹಿಸಿದ ಪ್ರವಾದಿಗಳಲ್ಲಿ ಆದಮ್ ನಬಿ ಅಲೈಹಿಸ್ಸಲಾಂ ಮೊದಲನೆಯವರು ಹಾಗೂ ಲೋಕ ಹಾಗೂ ಅಂತಿಮವಾಗಿ ಲೋಕ ಮಾರ್ಗದರ್ಶನಕ್ಕೆ ಆಗಮಿಸಿದ ಲೋಕ ಪ್ರವಾದಿಯಾಗಿದ್ದಾರೆ ಲೋಕ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು. ಜಗತ್ತು ಅಜ್ಞಾನದ ಅಂಧಕಾರದಲ್ಲಿ ಮುಳುಗಿ ಅತ್ಯಾಚಾರ, ಅನಾಚಾರ, ದರೋಡೆ, ಕೊಲೆ, ಅಕ್ರಮ, ಅನೀತಿ, ಕಳ್ಳತನ, ಮದ್ಯಪಾನ, ಜೂಜಾಟ ಇತ್ಯಾದಿ ನೀಚ ಕೃತ್ಯಗಳನ್ನು ಸರ್ವಸಾಮಾನ್ಯವಾಗಿದ್ದ ಕಾಲದಲ್ಲಿ ಅದು ಬಾನಿನಲ್ಲಿ ಧ್ರುವತಾರೆ ಉದಯಿಸಿದಂತೆ ಮಕ್ಕಾ ಮರುಭೂಮಿಯಲ್ಲಿ ಕುರೈಶಿ ಕುಟುಂಬದ ಅಬ್ದುಲ್ಲಾ ಮತ್ತು ಆಮಿನ ದಂಪತಿಗಳ ದಂಪತಿಗಳ ಏಕೈಕ ಪುತ್ರನಾಗಿ ರಬ್ಬಿಲ್ ಅವಲ್ ಹನ್ನೆರಡು ಸೋಮವಾರದಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಜನಿಸಿದರು. ಮಗುವನ್ನು ಕಂಡು ಆ ಕುರೈಶಿಗಳು ಅಪಾರವಾದ ಸಂತೋಷದಲ್ಲಿ ಮುಳುಗಿದರು. ಆದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜೀವ ಜನನದಿಂದ ಅನೇಕ ಅದ್ಭುತಗಳು ಉಂಟಾದವು. ಇವುಗಳನ್ನು ಕಂಡು ಬೆರಗಾದರು. ಪ್ರೀತಿಯ ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ವ್ಯಕ್ತಿತ್ವವನ್ನು ನೋಡಿದರೆ ಚಿಕ್ಕಂದಿಂದಲೇ ದುಷ್ಕರ್ಮಗಳಿಂದ ದುಶ್ಚಟಗಳಿಂದ ಮುಕ್ತರಾಗಿದ್ದರು. ಈ ಕಾರಣದಿಂದಾಗಿ ಅಲ್ ಅಮೀನ್ ಸ್ವಾದಿಕ್, ವಿಶ್ವಸ್ತರು, ನಂಬಿಕಸ್ಥರು, ಪ್ರಾಮಾಣಿಕರು, ಸತ್ಯಸಂಧದ ಹೆಸರುವಾಸಿಯಾಗಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಬಾಲ್ಯ ಜೀವನವು ಪ್ರಾಮಾಣಿಕತೆ, ಪರೋಪಕಾರ, ಸ್ನೇಹ, ಕರುಣೆ, ಕ್ಷಮೆ ಇತ್ಯಾದಿ ಗುಣಗಳಿಂದ ಕೂಡಿದ್ದು.
ಯಾ ಕುರೈಶಿ ಕುಟುಂಬದಲ್ಲಿ ಯಾರಲ್ಲೂ ಕಾಣದಂತಹ ಅದ್ಭುತ ಗುಣಗಳನ್ನು ಹೊಂದಿದ್ದರು. ಇವರ ಆದರ್ಶ ಜೀವನವು ಇಸ್ಲಾಮಿಗೆ ಆಕರ್ಷಿಸಿತು. ಅನಾಚಾರ, ಮೂಢನಂಬಿಕೆ ಇತ್ಯಾದಿ ನೀಚ ಕೃತ್ಯಗಳನ್ನು ವಿರೋಧಿಸಿದರು. ಪ್ರವಾದಿ ಜೀವನವು ತಾಂತ್ರಿಕತೆಯರ ಮಾತು, ಅವರ ಕೃತ್ಯಗಳು ಜೀವನ ನಡೆಸಿತ್ತು. ದೀನಿ, ನೀತಿ, ರೂಪ, ಸೊಬಗು, ನಡೆ, ನುಡಿ, ವ್ಯವಹಾರ, ಹೆಚ್ಚಿಗೆ ತಿನ್ನುವ, ಕುಡಿಯುವ, ಮಲಗುವ, ಏಳುವ, ನಗುವ, ನುಡಿಯುವ ನುಡಿಯುವಂತಹ ನುಡಿಮುತ್ತುಗಳು ಎಲ್ಲ ಕಾಲದ ಜನಕ್ಕೆ ಮಾದರಿಯುಕ್ತವಾಗಿದೆ. ಆದರೆ ಕೆಲವೊಂದು ಮುಸ್ಲಿಂ ನಾಮಧಾರಿಗಳು ಮಾತ್ರ ತನ್ನ ಚಿತ್ತಾಂಶದಂತೆ ಕೆಟ್ಟ ಚಟುವಟಿಕೆ ಮುಂದಾಗಿದ್ದಾರೆ. ಆ ಕೆಟ್ಟ ಚಟುವಟಿಕೆ ಮುಂದಾಗಿದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನವನ್ನು ಮೆರೆದಿದ್ದಾರೆ. ಪ್ರೀತಿಯ ಸಹೋದರರೇ, ಕಟ್ಟಿಗೆಯನ್ನು ಕಟ್ಟಿಗೆಯನ್ನು ಹೊತ್ತು ಸಾಕುತ್ತಿದ್ದ ವೃದ್ಧೆಯ ಕಷ್ಟಕ್ಕೆ ನೆರವಾದ ಪ್ರವಾದಿ ವರ್ಯರು ಆಕೆಯ ಜಾತಿ, ಧರ್ಮ, ಸಂಪತ್ತು, ಮನೆತನ ಎಲ್ಲಕ್ಕಿಂತ ಮಿಗಿಲಾಗಿ ಆಕೆಯಲ್ಲಿ ಕಂಡದ್ದು ಆಕೆಯ ಒಬ್ಬಳು ಮನುಷ್ಯರು ಎಂಬುದು ಮಾತ್ರವಾಗಿದೆ. ತನ್ನ ನೆರೆಹೊರೆಯುವವನು ಹಸಿದಿರುವಾಗ ಹೊಟ್ಟೆ ತುಂಬ ಉಣ್ಣುವವನು ನನ್ನವನಲ್ಲೆಂದು ಎಂದು ಹೇಳಿ ಲೋಕಕ್ಕೆ ಸಾರಿದಂತಹ ಲೋಕಗುರು ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಾದರಿಯುಕ್ತ ಜೀವನವನ್ನು ನಾವು ಅಳವಡಿಸಬೇಕಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನನದ ಸಮಯದಲ್ಲಿ ಅರೇಬಿಯಾ ಭಾಗದಲ್ಲಿ ಕಿರಾತದ ಕತ್ತಲು ಕವಿದಿತು. ಎಲ್ಲೆಡೆ ಅವಿಭಾಜ್ಯತೆ ವ್ಯಾಪಿಸಿತು. ಜನ ಮನುಷ್ಯ ಮನುಷ್ಯನ ನಡುವೆ ಸಂಘರ್ಷ ಏರ್ಪಟ್ಟಿತು. ಯುದ್ಧ, ಲೂಟಿ, ದರೋಡೆ ಮುಂತಾದ ವ್ಯಾಪಕವಾಗಿದ್ದವು. ಮದ್ಯಪಾನ ಮತ್ತು ವ್ಯಭಿಚಾರ, ಜೂಜಾಟ, ಅಜ್ಞಾನ ಅಜ್ಞಾನ ಜನ ಸಂಸ್ಕೃತಿಯ ಉನ್ನತಿಯಲ್ಲಿತ್ತು. ಬಂಡವಾಳಶಾಹಿಗಳು ಬಂಡಿಯ ಜಲವನ್ನು ಹರಡಿಸಿದ್ದರು. ಬಲಹೀನರನ್ನು ಬಲಶಾಹಿಗಳನ್ನು ಕುರಿಗಳ ಮರಿಗಳಂತೆ ನಿಯಂತ್ರಣದಲ್ಲಿಟ್ಟಿದ್ದರು. ಹೆಣ್ಣು ಶಿಶುಗಳನ್ನು ಜೀವಂತವಾಗಿಯೇ ಹೂಳಲಾಗಿತ್ತು. ಈ ನೀಚ ಸಮೂಹವನ್ನು ಕೇವಲ ಪ್ರವಾದಿವರ್ಯರು ಚರಿತ್ರೆಯ ಮೂಲಕ ಮಾದರಿಯಾಗಿಸುತ್ತಾ ಕೇವಲ ಇಪ್ಪತ್ಮೂರು ವರ್ಷಗಳಲ್ಲಿ ಸಮೂಹವನ್ನೇ ಸಂಶುದ್ಧೀಕರಿಸಿದರು. ಇಸ್ಲಾಂ ಧರ್ಮ ಯಾವತ್ತಿಗೂ ಕೂಡ ಪರಧರ್ಮ ಸಹಿಷ್ಣುತೆಯನ್ನು ಕಲ್ಪಿಸುತ್ತಾ ಬಂದಿದೆ. ಇದಕ್ಕೆ ಪೂರಕವಾದ ಆಧಾರವೆಂದರೆ ಒಮ್ಮೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇರುವ ಕಡೆಗೆ ನಜರೂರಿನ ಕಲಿಸಿ ನಿಯೋಗ ಪ್ರಾರ್ಥನೆ ಸಲ್ಲಿಸಲು ಮಸೀದಿಯಲ್ಲಿ ಸ್ಥಳಾವಕಾಶ ನೀಡಿದರು. ನ್ಯಾಯದ ವಿಷಯ ಬಂದಾಗ ಕದ್ದದ್ದು ನನ್ನ ಮಗಳು ಫಾತಿಮವಾದರೆ ಅವಳ ಕೈಯನ್ನು ಕಡಿಯುವೆನು, ಆದರೆ ಅನ್ಯಾಯ ಮಾಡಲಾರೆಂದು ಎಂದು ಹೇಳಿ ಲೋಕಕ್ಕೆ ಸಾರಿದಂತಹ ಲೋಕಗುರು ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನವನ್ನು ನಾವು ಮಾದರಿಗೊಳಿಸಬೇಕಾಗಿದೆ. ಆದುದರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದಂತೆ my life is my message, ನನ್ನ ಜೀವನವೇ ನನ್ನ ಸಂದೇಶವೆಂಬ ಮಾತನ್ನು ನೆನಪಿಸಿಕೊಂಡು ನಮ್ಮ ಜೀವನದಲ್ಲಿ ಪ್ರವಾದಿಯವರನ್ನು ಇಂಚಿಂಚಿನಲ್ಲೂ ಮಾದರಿಯಾಗಿಸ ಮಾದರಿಯಾಗಿಸಿಕೊಳ್ಳಬೇಕು ಎಂದು ಮಾತನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹಾಕುತ್ತಿದ್ದೇನೆ. ವ ಆಖಿರು ದವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತುಹು.
ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ.